ರಾಯಬಾಗ್ ತಾಲೂಕ್ ನಿಡಗುಂದಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ Nagaral Raibag railway station ward number ಎಂಟರಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಕಂಪೌಂಡ್ ನಿರ್ಮಾಣ ಮಾಡುವುದು ಹದಿನೈದನೇ ಹಣಕಾಸು ಯೋಜನೆ ಅಡಿಯಲ್ಲಿ ಮಾಡುವುದು ಸನ್ಮಾನ್ಯ ಶ್ರೀ ಪ್ರಣಯ್ ಅಣ್ಣ ಪಾಟೀಲ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಅಬಾಜಿ ಫೌಂಡೇಶನ್ ಅಧ್ಯಕ್ಷರು ಪಾಯಭರಣಿ ಮಾಡಿದರು.
ಹೋಗದೋಳಿರುವಗೆ ಜಯದಂದು ಬೆಳಗುವೆ ಸಂಗೊಳ್ಳಿ.
ವೀರ ಸಂಗೊಳ್ಳಿ ರಾಯಣ್ಣಗೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣಗೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣಗೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣಗೆ. ಅಬಾಜಿ ಫೌಂಡೇಶನ್ ಅಧ್ಯಕ್ಷರು ಮಾಲಾರ್ಪಣೆ ಮಾಡುತ್ತಾರೆ. ಇದು ಮುಗಿದ ತಕ್ಷಣ ಕಂಪೌಂಡ್ ಗೋಡೆ ನಿರ್ಮಾಣ ಪಾಯ ಅಡಲೆ ಅಡಿಗಲ ಸಮಾರಂಭ ಮಾಡುತ್ತಾರೆ. ದಯಮಾಡಿ ಎಲ್ಲರೂ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರಿಗೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರಿಗೆ, ಪ್ರಣಯನ ಪಾಟೀಲ್ ಕಿ, ವಿವೇಕಣ್ಣ ಪಾಟೀಲ್ ಕಿ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರಿಗೆ. ಸಂಗೊಳ್ಳಿ ರಾಯಣ್ಣ ಕಂಪೌಂಡ್ ಗೋಡೆ ನಿರ್ಮಾಣದ ಪಾಯ ಅಡಿಗಲ ಸಮಾರಂಭ ಪೂಜಾ ನೆರವೇರಿಸುತ್ತಾರೆ. ಎಲ್ಲರೂ ದಯಮಾಡಿ ಇಲ್ಲಿ ಆಗಮಿಸಬೇಕಾಗಿ ವಿನಂತಿ. ಸಂಗೊಳ್ಳಿ ರಾಯಣ್ಣವರಿಗೆ.
ಪಾಯೆ ಬರ್ನಿ ಸಂಗೊಳ್ಳಿ ರಾಯಣ್ಣ ಕಂಪೌಂಡ್ ದೇವತಾಯ ಉದ್ಘಾಟನ ಮಹಾಯ ಪಾಯೆ ಬರ್ನಿ ದೇವ ಬರ್ನಿ ಅಷ್ಟ ಮಂತ್ರದಿಂದ ಮಹಾಪೂಜಾಯ ಮಂತ್ರದಿಂದ ಗುರು ಮಂತ್ರದಿಂದ ಶುದ್ಧೋದಕ ಶ್ರೀ ದೇವತಾಯ ದೇವ ಪೂಜ್ಯಾಯ ಮಹಾಕೃಪಾ ದೇವತಾಯ ಪಾಯೆ ಬರ್ನಿ ಚಿಟ್ಕಿ ಬರ್ನಿ ಮಹಾಬರ್ನಿ ದೇವತಾಯ ಶಿವಾಯ ಮಂತ್ರದಿಂದ ಗುರು ಮಂತ್ರದಿಂದ ಓಂ ನಮೋ ನಮಃ ದಿವ್ಯ ಗಂಗಾಧರಂ ದಿವ್ಯ ಪೂಜ್ಯ ದೇವತಾಯ ಶುದ್ಧೋದಕದಿಂದ ಶುದ್ಧ ಮಂತ್ರದಿಂದ ಮಹಾಕೃಪಾ ಗುರು ಕೃಪಾ ದೇವಾದಿತಂ ಪಾಯೆ ಬರ್ನಿ ದೇವ ಬರ್ನಿ ಅಷ್ಟ ಬರ್ನಿ ಅಷ್ಟ ಸಮರ್ಪಾಮಿ ದೇವತಾಯ ಕ್ಯಾ ಸಮರ್ಪಾಮಿ ಶ್ರೀ ಕೃಪಾ ದೇವತಾಯ ಕೃಪಾ ದೇವತಾಯ ರವಿ ಗೋಲಿಕಾ ರವಿ ಗೋಲಿಕಾ ಚಂದ್ರಕಿಕಾ ಚಂದ್ರಕಿಕಾ ಮಂಗಳ ತೋರಿಕಾ ಬುಧು ಹೆಸರುಕಾ ಬುಧು ಹೆಸರುಕಾ ಗುರು ಕಡ್ಲೇಕಾ ಗುರು ಕಡ್ಲೇಕಾ ಶುಕ್ರ ಅವರೇಕಾ ಶುಕ್ರ ಅವರೇಕಾ ಶನಿ ಅನ್ನ ವಸ್ತ್ರ ದೇವ ವಸ್ತ್ರ ಖಂಡಕ ಮಂತ್ರ ದೇವತಾಯ ಶುದ್ಧೋದಕದಿಂದ ಶುದ್ಧ ಮಂತ್ರದಿಂದ ಮಹಾಪೂಜ್ಯ ಹುಟ್ಟಲಿ ನಮ ಶಿವಾಯ ಮಂತ್ರ ದೇವಾದಿತಂ ದೇವ ಪೂಜ್ಯಾಯ ನಮ. ಒಂದು ಶಿವ ಮಂತ್ರ ದೇವರ ನಾಣ್ಯ ಅಷ್ಟ ನಾಣ್ಯ ಪೂಜಾ ನಾಣ್ಯ ಶ್ರೀ ದೇವತಾಯ ಶುದ್ಧೋದಕದಿಂದ ಶುದ್ಧ ಮಂತ್ರದಿಂದ ಓಂ ನಮ ಓಂ ನಮ ಶಿವಾಯ ದೇವತಾ ಅಷ್ಟ ದಿಕ್ಕಿನಲ್ಲಿ ಪೂರ್ವ ಪಶ್ಚಿಮ ದಕ್ಷಿಣ ಉತ್ತರ ಈಶಾನ್ಯ ಭಾಗ ಅಗ್ನಿಭಾಗ ವಾಯುಭಾಗ ನೈಋತ್ಯ ಭಾಗ ಸರ್ವ ದಿಕ್ಕಿನಿಂದ ಅಷ್ಟ ಮಂತ್ರದಿಂದ ಈಶಾನ ದೇವತಾಯ ಈಶಾನ ಅವತಾರ ಮಹಾ ಅವತಾರ ಗುರು ಅವತಾರ ದೇವರ ಅವತಾರ ಶಿವ ಪರಮಾತ್ಮನ ಅವತಾರ ದೇವತಾಯ ಸಂಗೊಳ್ಳಿ ರಾಯನ ದೇವರ ಆಶೀರ್ವಾದದಿಂದ ಮಹಾಕೃಪಾ ಗುರು ಕೃಪಾ ಶುದ್ಧೋದಕ ಶುದ್ಧ ಮಂತ್ರದಿಂದ ಮಹಾಕೃಪಾ ಉತ್ತಳಿ ಗುರು ಕೃಪಾ ದೇವತಾಯ ಅಷ್ಟ ಮಹಿಮೆ ದೇವರ ಮಹಿಮೆ ದೇವತಾಯ ಶುದ್ಧೋದಕದಿಂದ ಸರ್ವ ಮಂತ್ರ ಪ್ರಮಾಣಿ ವಿಧಿ ಪ್ರಮಾಣಿ ಪಂಚ ದಿಕ್ಕಿನಲ್ಲಿ ಐದು ದಿಕ್ಕಿನಲ್ಲಿ ಪರಮಾಣ ಪೂಜೆ ಮಾಡಿ ಶ್ರೀ ಅಷ್ಟ ಮಂತ್ರದಿಂದ ಅಷ್ಟ ಅವತಾರ ಗುರು ಅವತಾರ ಪೂಜೆ ಅವತಾರ ಓಂ ನಮಃ ಶಿವ ಶುದ್ಧೋದಕದಿಂದ ಶುದ್ಧ ಮಂತ್ರ ಗುರು ಮಂತ್ರಾಧಿಪತಿ.
ಪ್ರಣಯನ ಪಾಟೀಲ್ ಇವರು ಈ ಅಡಿಯಲ ಅವರಿಗೆ ನಮ್ಮ ರಾಯಪ್ಪ ಗೊಂಡೆ ವಕೀಲರು, ಮಾಜಿ ಅಧ್ಯಕ್ಷರು ಹಾಗೂ ಬೀರಪ್ಪ ಗೊಂಡೆ ಅವರು ಎಲ್ ಐ ಸಿ ಏಜೆಂಟರು, ಇವರು ಎರಡು ಮಂದಿ ಅಣ್ಣವರಿಗೆ ಶಾಲಾ ಮತ್ತು ಮಾಲಾರ್ಪಣೆ ಮಾಡ್ಬೇಕಂತ ಕೇಳಿಕೊಳ್ತೇನೆ. ಸಂಗೊಳ್ಳಿ ರಾಯಣ್ಣವರಿಗೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವರಿಗೆ, ಬಸಲಿಂಗ ಬಸಲಿಂಗಜ್ಜ ಹಾಗೂ ನಮ್ಮ ಲಕ್ಷ್ಮೀ ದೇವರಿಗೆ ಅವರಿಗೆ ಭೇಟಿಯಾದಾಗ ಜಾಗದ ಸ್ವಲ್ಪ ತೊಂದರೆ ಇದ್ದ ಕಾರಣ ಒಂದು ತಿಂಗಳ ಚರ್ಚೆ ಮಾಡಿ ಆ ಸಂದರ್ಭದಲ್ಲಿ ನಮ್ಮ ಗ್ರಾಮ ಪಂಚಾಯತಿದವ್ರನ್ನು ಕರೆಸಿ ಚರ್ಚೆ ಮಾಡಿ ಅಲ್ಲಿ ಸಾರ್ವಜನಿಕರಿಗೆ, ವಿದ್ಯಾರ್ಥಿಗಳಿಗೆ ಹಾಗೂ ರೋಡ ರಸ್ತೆದವರಿಗೆ ರಸ್ತೆ ಬದಿ ಇರುವ ಜಾಗದಲ್ಲಿ ರಸ್ತೆ ಅಳತೆ ಎಷ್ಟೈತೆ ಅಷ್ಟು ಬಿಟ್ಟು ಶಾಲೆ ವಿದ್ಯಾರ್ಥಿಗಳಿಗೆ ಯಾರಿಗೂ ತೊಂದರೆ ಆಗ ಆಗಬಾರ್ದಾಗೆ ಅದನ್ನು ನೀವು ಮಾಡೋದಾದ್ರೆ ನಾ ಅದಕ್ಕೆ ಒಪ್ಪಿಗೆ ಕೊಡ್ತೇನೆ ಅಂತಂದು ಅವರು ಒಪ್ಪಿಗೆ ತಗೊಂಡು ಗ್ರಾಮ ಪಂಚಾಯತಿ ಎನ್ ಒ ಸಿ ತಗೊಂಡು ಎಲ್ಲ ಸದಸ್ಯರದ ಒಪ್ಪಿಗೆ ತಗೊಂಡು ಇಲ್ಲಿ ಪ್ರತಿ ಸ್ಥಾಪನೆ ನಮ್ಮ ವಿವೇಕಾನಂದಗಳ ಮಾಡಿ ಹೋದರು. ಆ ಸಂದರ್ಭದಲ್ಲಿ ನನಗೆ ಒಂದು ಮಾತನ್ನು ಹೇಳಿದರು, ಇದನ್ನು ನೀವು ಪ್ರತಿಸ್ಥಾಪನೆ ಮೂರ್ತಿ ಮಾಡಿ ಬಿಡೋದಷ್ಟಲ್ಲ, ಇದನ್ನು ಡೈಲಿ ಪೂಜಾ ಮಾಡೋದ, ಸ್ವಚ್ಛ ಮಾಡೋದ ಮತ್ತು ಕಂಪೌಂಡ್ ನಿರ್ಮಾಣ ಮಾಡೋದ ನಿನ್ನ ಜವಾಬ್ದಾರಿ ಇತ್ತಂದ್ರ, ಎಲ್ಲ ಸದಸ್ಯರು ನೀವು ಒಪ್ಪಿಗೆ ಇತ್ತಂದ್ರ ನಾವು ಮಾಡಾಕ ಇಲ್ಲಿ ಅವಕಾಶ ಕೊಡ್ತೇವೆ ಅಂತ ನಮ್ಗೆ ಕಂಡೀಷನ್ ಮಾಡ್ಕೊಂಡ ಆ ರೀತಿ ಇಲ್ಲಿ ಕಂಪೌಂಡ್ಕ ಹದಿನೈದನೇ ಹಣಕಾಸದಾಗ ನಮಗೇನು ಬರ್ತಕ್ಕಂಥ ಸರ್ಕಾರದಿಂದ ಅನುದಾನ ನಾವು ಇಲ್ಲಿ ಉಪಯೋಗ ಮಾಡಿ ಇವತ್ತ ಎಲ್ಲರಿಗೆ ಗ್ರಾಮ ಪಂಚಾಯತ್ ಸದಸ್ಯರಿಗೆ ಪ್ರತಿಯೊಬ್ಬರಿಗೆ ಬಂದಂತ ದುಡ್ಡದಲ್ಲಿ ನಮ್ಮ ದುಡ್ಡದಲ್ಲಿ ಇದನ್ನು ಗ್ರಾ-, ಗ್ರಾಮ ಪಂಚಾಯತಿ ಯೋಜನೆಯಲ್ಲಿ ಬರ್ತಕ್ಕಂಥ ಸರ್ಕಾರದ ಅನುದಾನದಲ್ಲಿ ನಾವು ಇಲ್ಲಿ ಕಟ್ಟಲು ನಿರ್ಧಾರ ಮಾಡಿದೆವು. ಆ ಪ್ರಣಯನ್ನ ಪಾಟೀಲ್ ಇವರು ಆಗಮಿಸಿ ಇದನ್ನು ಇಲ್ಲಿ ಪಾಯ ಭರಣೆಯನ್ನು ಮಾಡಿದ್ದಾರೆ. ಅವರಿಗೆ ತುಂಬಾ ಧನ್ಯವಾದ ಅದನ್ನು ಹೇಳಲು ಬಯಸುತ್ತೇನೆ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವರಿಗೆ ಹಾಗೂ ಕಂಪೌಂಡವನ್ನು ಅಗದಿ ಸ್ವಚ್ಛತಾ ಅಗದಿ ಒಳ್ಳೆ ರೀತಿಯಿಂದ ಆಗಬೇಕಂತ ನಾವು ಪಂಚಾಯತಿ ವತಿಯಿಂದ ಕೇಳಿಕೊಳ್ತೇವೆ. ಈ ಕಂಪೌಂಡ್ ಗೋಡಿ ನಿರ್ಮಾಣಕ್ಕಾಗಿ ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ಅಧ್ಯಕ್ಷರು ನಮಗೆ ಸಹಕಾರ ಕೊಟ್ಟ ಎಲ್ಲ ರೀತಿಯಿಂದ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವರಿಗೆ ತುಂಬಾ ಧನ್ಯವಾದಗಳು. ಹಾಗೂ ನಮ್ಮ ಪಿ ಡಿ ಒ ಸಾಹೇಬರು ಸಿದ್ದರಾಮ್ ಕಾಂಬಳೆ ಅವರು ಆಗಮಿಸಿದ್ದಾರೆ, ಅವರಿಗೂ.
ಮೊಟ್ಟ ಮೊದಲಿಗೆ ಗ್ರಾಮ ದೇವತೆಯಾದ ಶ್ರೀ ಲಕ್ಷ್ಮೀ ತಾಯಿಯ ಪಾದಗಳಲ್ಲಿ ನಮಸ್ಕರಿಸುತ್ತಾ, ಗ್ರಾಮ ದೇವರಾದ ಶ್ರೀ ಬಸಲಿಂಗಜ್ಜನ ಪಾದಗಳಲ್ಲಿ ನಮಸ್ಕರಿಸುತ್ತಾ, ಸಂಗೊಳ್ಳಿ ರಾಯಣ್ಣನ ಪಾದಗಳಿಗೆ ನಮಸ್ಕರಿಸುತ್ತಾ, ಬಸವಣ್ಣವರ ಪಾದಗಳಿಗೆ ನಮಸ್ಕರಿಸುತ್ತಾ, ಶಿವಾಜಿ ಶಿವಾಜಿ ಮಹಾರಾಜರ ಪಾದಗಳಿಗೆ ನಮಸ್ಕರಿಸುತ್ತಾ, ಅದೇ ರೀತಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪಾದಗಳಿಗೆ ನಮಸ್ಕರಿಸುತ್ತಾ, ಇವತ್ತು ಸಂಗೊಳ್ಳಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ವ್ರತದ ಕಂಪೌಂಡ್ ಪೂಜೆ ನಿಮಿತ್ತ ಸನ್ಮಾನ್ಯ ಶ್ರೀ ಪ್ರಣಯಣ್ಣ ಪಾಟೀಲ್ ಅವರು, ಜಿಲ್ಲಾ ಪಂಚಾಯತಿ ಸದಸ್ಯರು ಮತ್ತು ಅಪ್ಪಾಜಿ ಫೌಂಡೇಶನ್ದ ಅಧ್ಯಕ್ಷರು ಇವತ್ತು ರಾಯಬಾಗ್ ರೈಲ್ವೆ ಸ್ಟೇಷನ್ಗೆ ಬಂದದ್ದು ನಮಗೆ ಬಹಳಷ್ಟು ಸಂತೋಷ ಆಗಿದೆ. ಯಾಕಂತಂದ್ರ ಪ್ರಣಯಣ್ಣ ಪಾಟೀಲ್ ಅಂದ್ರ ಎಲ್ಲರಿಗೂ ಜೀವ.
ಆದಂಥ ಬಸಲಿಂಗೇಶ್ವರ ಮತ್ತು ಲಕ್ಷ್ಮೀದೇವಿಯ ಪಾದಕಮಲಗಳಲ್ಲಿ ನಮಸ್ಕರಿಸುತ್ತಾ, ಇವತ್ತಿನ ಕಾರ್ಯಕ್ರಮಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥ ಮಹಾನ್ ದೇಶಭಕ್ತ ಸೂರ ಸಂಗೊಳ್ಳಿ ರಾಯಣ್ಣನವರ ಘನ ಅಂತಸ್ತನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಳ್ಳುತ್ತಾ, ಈ ಒಂದು ಗ್ರಾಮ ಪಂಚಾಯಿತಿ ವತಿಯಿಂದ ಸಂಗೊಳ್ಳಿ ರಾಯಣ್ಣ ವ್ರತಕ್ಕೆ
ಮಹಾತ್ಮ ಬಸಲಿಂಗೇಶ್ವರ ಮಹಾರಾಜರು ಪವಾಡ ತೋರಿಸಿ ಅವರ ಜೀವಿತ ಕಾಲದಲ್ಲಿ ಈ ಭೂಮಿ ಮೇಲೆ ನಡೆದಾಡಿ ಈ ಭೂಮಿಯನ್ನು ಪವಿತ್ರ ಮಾಡಿದಂತಹ ಈ ಭೂಮಿಯಲ್ಲಿ ಇವತ್ತು ಸಂಗೊಳ್ಳಿ ರಾಯಣ್ಣನ ಸ್ಮಾರಕದ ಸನ್ನಿಧಿಯಲ್ಲಿ ನಮ್ಮ ಅಣ್ಣವರ ಮುಂದೆ ಸೇರಿರುವಂತಹ ಈ ಸಭೆಯಲ್ಲಿ ಸಂಗೊಳ್ಳಿ ರಾಯಣ್ಣನ ಬಗ್ಗೆ ಒಂದೆರಡು ಮಾತು ಅವಶ್ಯವಾಗಿ ನಾವು ಕೇಳಬೇಕಾದದ್ದು. ನಮ್ಮಲ್ಲಿ ಎಷ್ಟು ಜನ ಅಲ್ಲಿ ಸಂಗೊಳ್ಳಿ ರಾಯಣ್ಣನ ಹುತಾತ್ಮ ಆದ.
ಜನಸಂಖ್ಯೆ ಆದರೂ ಇಲ್ಲಿ ಒಕ್ಕಟ್ಟಿನ ಮಂತ್ರ ಇರ್ತದೆ. ಇಲ್ಲಿ ನಮ್ಮ ಬಸವೇಶ್ವರ ಮಹಾರಾಜರು ಮೂರ್ತಿ ಪ್ರತಿಷ್ಠಾಪನೆ ಆಗಿದೆ, ಸಂಗೊಳ್ಳಿ ರಾಯಣ್ಣ ಅವ್ರದ್ದಾಗಿದೆ, ಹಾಗೂ ಸಂಗೊಳ್ಳಿ ರಾಯಣ್ಣ ಅವ್ರ ಎರಡು ಪ್ರತಿಷ್ಠಾಪನೆ ಆಗಿದಾವ್ರಿ. ನವಗ್ರಾಮದಾಗ ಒಂದಾಗಿತ್ರಿ, ಇಲ್ಲಿ ಒಂದಾಗಿತ್ತು. ಮುಂದೆ ಶಿವಾಜಿ ಸರ್ಕಲ್ ಆಗಿದೆ ರೀ, ಶಿವಾಜಿ ಮಹಾರಾಜರ ಎಲ್ಲಾರು ಎಲ್ಲ ಸಮಾಜದವರು ವತಿಯಿಂದ. ಹಾಗೂ ನಮ್ಮ ಅಂಬೇಡ್ಕರ್ ಭವನ ಜಿಲ್ಲಾ ಪಂಚಾಯತಿ ಸದಸ್ಯರಿದ್ದಾಗ ಅಣ್ಣವ್ರ ಅದು ಜಾಗದ ತಕರಾರು ಬಂದಿತ್ತು. ನಾನು ಮೆಂಬರ್ ಇದ್ನೆ, ಅವರು ಮೆಂಬರ್ ಇದ್ರು. ಅಣ್ಣವ್ರ ಕಡೆ ಆ ಕಮಿಟಿ ಅವ್ರನ್ನೆಲ್ಲ ಕರ್ಕೊಂಡು ಹೋಗಿ ತಕರಾರು ಬಗೆಹರಿಸಿ.
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವರಿಗೆ.